ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಚರ್ಚೆ ಅಂದರೆ ತುಂಬ ಇಂಪಾರ್ಟೆಂಟ್ ಚರ್ಚೆ. ಯಾಕಂದರೆ ಜೀವನದಲ್ಲಿ ಇದನ್ನು ಎಲ್ಲರೂ ತಿಳ್ಕೊಂಡೇ ಬೇಕು. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಆಧ್ಯಾತ್ಮಿಕತೆ ಅಂದರೆ ಎಲ್ಲವನ್ನೂ ತ್ಯಜಿಸ್ಬಿಟ್ಟು ಸಮಾಜಕ್ಕೆ ದೂರ ಹೊರ ಹೋಗಿ ಆತನಿಗೆ ಬೇಕಾಗಿರೋದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಆ ಒಂದು ಜೀವನವನ್ನು ಅಭ್ಯಸನೆ ಮಾಡೋದು ಅಲ್ಲ ಆಧ್ಯಾತ್ಮಿಕತೆ ಅಂದರೆ. ಆಧ್ಯಾತ್ಮಿಕತೆಯಲ್ಲಿ ನೀವು ಆ ರೀತಿ ಏನಾರೇ ಥಿಂಕ್ ಮಾಡಿ ಇದೇ ಮೇಯ್ನ್ ಆಧ್ಯಾತ್ಮಿಕತೆ ಅಂತ ಅಂದ್ಕೊಂಡ್ರೂ ಸಹ ಕೊನೆಯದಾಗಿ ಅವರು ಕೊನೆ ಪಕ್ಷ ಅವರ ಒಂದು ಲೈಫ್ ಸ್ಟೈಲಲ್ಲಿ ಕೊನೆ ದಿನಗಳಲ್ಲಿ ಹಣದ ಅರಿವು ಅವರಿಗೆ ಆಗುತ್ತೆ. ಅಂದರೆ ಫೈನಲ್ ಸ್ಟೇಜಲ್ಲಿ ಆಗುತ್ತೆ. ಆವಾಗ ಅವರು ಅವರ ಹಿಂದಿನ ಜನ್ಮಗಳಲ್ಲಿ ಮಾಡಿರೋ ಒಂದು ಕರ್ಮಗಳ ಮೇಲೆ, ಅಂದರೆ ಆಸೆ ಪಟ್ಟಿರೋದ್ರ ಮೇಲೆ ಆಗಿರಬಹುದು, ಅಥವಾ ಅವ್ರಿಗೆ ಫ್ಯೂಚರಲ್ಲಿ ಅನುಭವಿಸ್ಬೇಕು ಅಂತ ಬಯಸಿ ಅದು ಸಿಗದೆ ಅವರ ಒಂದು ಜೀವಕಾಲ ವ್ಯರ್ಥ ಆಗಿದ್ದರೂ ಸಹ ಆವಾಗ ಅವರಿಗೆ ಹಣದ ಅರಿವು ಆಗಿ ಆವಾಗ ಅವರಿಗೆ ಲ್ಯಾವಿಶ್ನೆಸ್ ಬಂದು ಆವಾಗ ಅವರು ಸಂಪೂರ್ಣತ್ವ ಪರಿಪೂರ್ಣತ್ವವನ್ನು ಹೊಂದ್ಕೊತಾರೆ. ಅಂದರೆ ಇಲ್ಲಿ ಏನು ಅರ್ಥ, ನಾವು ಆಧ್ಯಾತ್ಮಿಕತೆ ಅಂದ ತಕ್ಷಣ ಒಂದು ಸನ್ಯಾಸಿಯಾಗಿ ಡ್ರೆಸ್ ಸೆನ್ಸ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಬಿಡು ಬಿಟ್ಟು ಬಿಟ್ಟು ನಾವು ಸಮಾಜಕ್ಕೆ ನಮ್ಮ ಫ್ಯಾಮಿಲಿಗೆ ದೂರ ಹೋಗಿ ಅದನ್ನು ಬಾಳಬೇಕು ಅಂತಲ್ಲ. ಅಂದರೆ ಮನಿ ವಿಷಯದಲ್ಲೇ ಆಗಿರಬಹುದು, ಎಸ್ಪೆಷಲಿ ಆಧ್ಯಾತ್ಮಿಕತೆ ವಿಷಯದಲ್ಲಿ. ಆಧ್ಯಾತ್ಮಿಕತೆಯಲ್ಲಿ ಪರಿಪೂರ್ಣತ್ವ ಅಂದರೆ ಏನು ಅಂದರೆ ಅದರಲ್ಲಿ ಹಣ ಸಂಪತ್ತು ಕೂಡ ಇರಲೇಬೇಕು. ಯಾಕೆ ಅಂದರೆ ಫಾರ್ ಎಕ್ಸಾಂಪಲ್, ಎಕ್ಸಾಂಪಲ್ ಅಲ್ಲ ಫ್ಯಾಕ್ಟೇ, ಈಗ ನಾವು ದೇವ್ರನ್ನ ಆರಾಧನೆ ಮಾಡ್ತೀವಿ, ಯಾಕಂದರೆ ನಮಗೆ ಆಧ್ಯಾತ್ಮಿಕತೆ ಕುರಿತು ಹೆಚ್ಚೆಚ್ಚು ಇಷ್ಟ, ಅಂದರೆ ಅದ್ರ ಬಗ್ಗೆ ನಂಬಿಕೆ ಭಕ್ತಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಅವರು ಏನು ಮಾಡ್ತಾರೆ, ದೇವರಿಗೆ ನಂಬಿಕೆ ಇಟ್ಕೊತಾರೆ, ಅವರ ಒಂದು ಇಚ್ಛೆಗಳನ್ನ ಈಡೇರಲಿ ಅಂತ ದೇವ್ರ ಹತ್ರ ಹೇಳ್ಕೊತಾರೆ. ಅದು ನಿಜ ಆಗಿದ ತಕ್ಷಣ ಹೋಗಿ ನಮಸ್ಕಾರ ಮಾಡಿಕೊಂಡು ನಮ್ಮ ಇಚ್ಛೆ ಈಡೇರ್ತು ಅಂತ ಬಯಸ್ತಾರೆ, ಸಿಹಿ ತಿಂಡಿಗಳು ಹಂಚ್ತಾರೆ, ಒಳ್ಳೇದನ್ನು ಎಲ್ಲರ ಹತ್ರ ಹೇಳ್ಕೊತಾರೆ. ಆದರೆ ಆ ದೇವ್ರಿಗೂ ಸಹ ನೀವು ಮಾಡೋ ಒಂದು ನಮಸ್ಕಾರ ಸರಿ ಹೋಗ್ತದಾ? ಆ ದೇವ್ರಿಗೆ ಯಾವುದು ಅಲಂಕಾರ ಇಲ್ಲ ಅಂದರೆ ನೀವು ಅದಕ್ಕೆ ಕೈ ಮುಗಿತೀರಾ? ಮುಗಿತೀವಿ ಅಂತ ಈಗ ವಿತಂಡವಾದವಾಗಿ ಹೇಳಬಹುದು. ಆದರೆ ಆ ದೇವ್ರಿಗೂ ಸಹ ನೀವು ಅಲಂಕಾರ ಮಾಡಬೇಕು, ಪೂಜೆ ಪುನಸ್ಕಾರ ಮಾಡಬೇಕು, ಅಟ್ಲೀಸ್ಟ್ ಒಂದು ಧೂಪ ತೋರಿಸ್ಬೇಕಂದ್ರೂ ಏನು ಬೇಕು ನಮಗೆ? ಮೂಲ ಆಗಿರೋದು ಧನ. ಸೊ ಧನನೇ ಆಧ್ಯಾತ್ಮಿಕತೆ ಪರಿಪೂರ್ಣಕ್ಕೆ ಬೇಕಾಗಿರೋದು ಸಹ ಇಲ್ಲಿ ಸಂಪತ್ತು, ಹಣ, ಇದನ್ನು ತಿಳ್ಕೊಬೇಕು. ಈಗಾಗಲೇ ತಿಳ್ಕೊಂಡಿದ್ರೆ ಒಳ್ಳೆಯದು, ತಿಳ್ಕೊಂಡಿಲ್ಲ ಅಂದರೆ ಈಗಲಾದರೂ ಅದನ್ನು ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಆಧ್ಯಾತ್ಮಿಕತೆ ಅಂದರೆ ಪರಿಪೂರ್ಣತ್ವ ಹೊಂದಿರೋ ಆಧ್ಯಾತ್ಮಿಕತೆ ಅಂದರೆ ಎಲ್ಲವನ್ನು ತ್ಯಜಿಸಿ, ಇಂಪಾರ್ಟೆಂಟಾಗಿ ಹಣವನ್ನು ಸಂಪತ್ತನ್ನು ತ್ಯಜಿಸ್ಬಿಟ್ಟು ನಾವು ಇರೋದೇ ಆಧ್ಯಾತ್ಮಿಕತೆ ಜೀವನ. ನಮಗೇನು ಬೇಕು, ಸದಾಕಾಲ ಮೆಡಿಟೇಷನಲ್ಲಿದ್ರೇ ಅದು ಆಧ್ಯಾತ್ಮಿಕತೆ ಜೀವನ, ನಮ್ಮನ್ನು ನಾವು ಅರಿವು ಮಾಡ್ಕೋಬೋದು ಅಂದ್ರೂ ಫೈನಲ್ ಸ್ಟೇಜ್ ಆಗಿ ಅವರಿಗೆ ಅರಿವಾಗೋದೇ ಹಣದ ಒಂದು ಪ್ರಾಮುಖ್ಯತೆ. ಆವಾಗ ಆ ಲೈಫ್ನ ಎಂಜಾಯ್ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಸಿಗ್ತದೆ. ಅವ್ರ ಒಳಗೆ ಅವ್ರ ಅಂತರಾಳದಲ್ಲಿ ಅವ್ರು ಟ್ರಾವೆಲ್ ಮಾಡಿದ್ರೂ ಸಹ ಎಲ್ಲವನ್ನೂ ತ್ಯಜಿಸಿ ಹೇಳ್ತಾ ಇದ್ದೀನಿ, ಫೈನಲ್ ಸ್ಟೇಜಲ್ಲಿ ಅವರಿಗೆ ಹಣವನ್ನು ಒಂದು ಏನದು ಏನಂತಾರೆ ಆ ಒಂದು ಲೈಫ್ನ ಆವಾಗ ಅವ್ರು ಎಂಜಾಯ್ ಮಾಡಲಿಕ್ಕೆ ಅವಕಾಶ ಸಿಗ್ತದೆ. ಹಾಗಾಗಿ ಈ ಮನಿ ಒಂದು ಪ್ರಕ್ರಿಯೆ ಏನಿದೆ, ಮನಿ ವಿಷಯ ಏನಿದೆ ಅಂದರೆ ನಮ್ಮ ಬಳಿ ಏನಿದೆಯೋ ಅದನ್ನು ಫುಲ್ಫಿಲ್ ಆಗಿ ಜೀವನ ಮಾಡೋದೇ ಮನಿ ಒಂದು ಮೇಯ್ನ್ ಕಾನ್ಸೆಪ್ಟ್ ಆಗಿರುತ್ತೆ. ಅಂದರೆ ಇಲ್ಲಿ ಇನ್ನೂ ಕ್ಲಿಯರಾಗಿ ಹೇಳಬೇಕಂದ್ರೆ ಹಣ ಹಣವನ್ನು ನಾವು ನೆಗ್ಲೆಕ್ಟ್ ಆಗಿ ನೋಡಬಾರ್ದು. ಈಗ ಹಣವೇ ಎಲ್ಲದಕ್ಕೂ ಕೆಟ್ಟದಕ್ಕೂ ಮೂಲ ಅಂತ ಕೆಲವರು ಮೈಂಡಲ್ಲಿ ಫಿಕ್ಸ್ ಆಗೋಗಿರುತ್ತೆ. ಇದು ಕೆಟ್ಟ ಹಣದ ಕರ್ಮ ಅಂತಲೇ ಹೇಳಬಹುದು. ಅಂದರೆ ಈಗ ಸನ್ಯಾಸಿ ವಿಷಯಕ್ಕೆ ಆಯಿತು, ಸನ್ಯಾಸಿ ಅಥವಾ ಆಧ್ಯಾತ್ಮಿಕ ವಯ ಆ ಕಡೆ ಸ್ಟೆಪ್ಸ್ ಹಾಕ್ತಾ ಪರಿಪೂರ್ಣರಾಗಬೇಕು ಅಂತ ಬಯಸ್ತಾ ಇರೋರೇ ಆಗಿರಬಹುದು. ಅವ್ರ ಬಗ್ಗೆ ಒಂದೆರಡು ಮಾತಾಯಿತು, ಯಾವ ರೀತಿ ಅವ್ರಿಗೆ ಪರಿಪೂರ್ಣತ್ವ ಜೀವನ ಸಿಗುತ್ತೆ ಅನ್ನೋದು. ಹಣಕ್ಕೆ ಲಿಂಕ್ ಇದ್ದೇ ಇರ್ತದೆ ಪ್ರತಿಯೊಬ್ಬರಿಗೂ. ಆಧ್ಯಾತ್ಮಿಕತೆ ವಯ ಅವರು ಫುಲ್ಲಾಗಿ ಎಲ್ಲವನ್ನು ತ್ಯಜಿಸಿದವರಾಗಿದ್ರೂ ಅವ್ರಿಗೆ ಹಣ ಬೇಕೇ ಬೇಕು, ಹಣದ ಅವಶ್ಯಕತೆ ಇರ್ತದೆ. ಹಾಗಾಗಿ ಹಣದನ್ನ ಕೆಳಮಟ್ಟಕ್ಕೆ ಮಾತಾಡಬಾರ್ದು. ಇದನ್ನ ಕೆಟ್ಟ ಹಣದ ಕರ್ಮ ಅಂತ ಹೇಳಬಹುದು. ಈ ಕೆಟ್ಟ ಹಣದ ಕರ್ಮ ಯಾವ ರೀತಿ ಇರ್ತದಂದ್ರೆ, ಇದಕ್ಕೆ ಮೊದಲು ನಾವು ಯಾವುದೋ ಹಣದ ಬಗ್ಗೆ ಸುಳ್ಳು ಆಪಾದನೆಗಳು ಮಾಡಿರಬಹುದು. ಅಂದರೆ ಕೆಲವರು ಹೇಳ್ತಾ ಇದ್ದೀನಿ, ಎಲ್ಲರೂ ಅಲ್ಲ. ಅಥವಾ ನಾವು ಹೆಚ್ಚೆಚ್ಚು ದುರಾಸೆ ಆಗೋದು, ನಮಗೆ ಹಣ ಬರಬೇಕು ಅಂತ ಅವ್ರಿಗೆ ಮಿಸ್ಗೈಡ್ ಮಾಡೋದು, ಮಿಸ್ಲೀಡ್ ಮಾಡೋದು, ಅಥವಾ ಆಫರ್ಸ್ಗಳು ಕೊಟ್ಬಿಡ್ತಾರಲ್ವ, ಹಿಂಗೆ ಮಾಡಿ ನಿಮ್ಗೆ ಅಷ್ಟು ಬರುತ್ತೆ, one two double triple four ten ಮಟ್ಟಕ್ಕೆ ಬರುತ್ತೆ ಅಂತ ಈ ರೀತಿ ಎಲ್ಲ ಸ್ಪ್ರೆಡ್ಗಳು ಮಾಡ್ತಾ ಇರ್ತಾರಲ್ವ. ಸೊ ಇದೆಲ್ಲ ಅವರಿಗೆ ಹಣದ ಕೆಟ್ಟ ಕರ್ಮ ಕಟ್ಕೊಳ್ಳೋಕ್ಕೆ ಅವಕಾಶ ಆಗುತ್ತೆ. ಅಂದರೆ ಯಾವುದೇ ಒಂದು ಚೀಟಿಂಗ್ ಆಗಿರ್ಬೋದು, ಹಣದ ಪರ್ಪಸ್ ಆಗಿ ಹೇಳ್ತಾ ಇದ್ದೀನಿ. ಈಗ ನೀವು ನಿಮ್ಮ ಹತ್ರ ಚೀಟ್ ಮಾಡಿ ಆ ಥರಷ್ಟು ಲಾಭ ಪಡೆದಿರ್ಬೋದು ಲ್ಯಾಂಡು, ಅವರು ಹಣದ ಕರ್ಮವನ್ನು ಹೊತ್ಕೊತಾರೆ. ಸೊ ಅದಕ್ಕೆ ಏನು ವ್ಯಾಲ್ಯೂ ಇದೆಯೋ ಅದನ್ನು ಅವರು ಓಪನ್ ಆಗಿದ್ರೆ ಅವರಿಗೆ ಹಣದ ಕರ್ಮ ಅನ್ನೋದು ಕಡಿಮೆ ಆಗ್ತದೆ. ಇಲ್ಲಿ ಎಲ್ಲ ವಿಷಯ ಬರ್ತದೆ. ಹಣದ ವಿಷಯದಲ್ಲಿ ನೀವೇನಾದ್ರು ಚೀಟಿಂಗ್ ಮಾಡಿ ಅಥವಾ ಬೇರೆ ಅವರ ಹಣವನ್ನು ನೀವು ನಿಮ್ಮ ಹಕ್ಕಿಲ್ಲದೆ ನೀವು ಅದನ್ನು ಅನುಭವಿಸಿದ್ರೆ, ಕದ್ದಿದ್ರೆ, ಕಳ್ತನ ಮಾಡಿದ್ರೆ, ಅಥವಾ ಪೂರ್ವರ ಈಗ ಸೀನಿಯರ್ಸ್ ಇರ್ತಾರಲ್ಲ ಮನೆಯಲ್ಲಿ, ಅಂಥವರು ಕೆಲವರು ಹಿಂಸೆ ಮಾಡಿನೂ ಸಹ ಹಣ ಕಿತ್ಕೊಂಡು ಅನುಭವಿಸಿರ್ತಾರೆ. ಕೆಲವರು ಕೆಲವರು ಪೇರೆಂಟ್ಸ್ ಹತ್ರ ಅಥವಾ ಅವರು ಅಮ್ಮಮ್ಮ, ತಾತ, ಮುತ್ತಜ್ಜಿಗಳು ಇವ್ರ ಹತ್ರ ಎಲ್ಲ ಅವ್ರ ಹತ್ರ ಫೈಟ್ ಮಾಡಿ ಬೇಕಿದ್ರೆ ಅವರ ಹಣವನ್ನು ಕದ್ದು ತಿಂದಿರ್ತಾರೆ. ಇಂಥವರೆಲ್ಲ ಹಣದ ಕೆಟ್ಟ ಕರ್ಮವನ್ನು ಹೊತ್ಕೊತಾರೆ. ಗೊತ್ತಿದ್ದು ಗೊತ್ತಿಲ್ಲದೆ ನಮ್ಮ ಈ ಪ್ರೆಸೆಂಟ್ ಲೈಫಲ್ಲಿ ನಾವು ಮಾಡಿರೋ ಕರ್ಮ ಆಗಿರಬಹುದು, ಹೂ ಎವರ್ it is. ಮತ್ತೆ ಅಥವಾ ಲಾಸ್ಟ್ ಪಾಸ್ಟ್ ಕರ್ಮದಲ್ಲಿ ಅಂದರೆ ಪಾಸ್ಟ್ ಜನ್ಮದಲ್ಲಿ ನಾವು ಮಾಡಿರಬಹುದು, ಈ ರೀತಿ ನಡ್ಕೊಂಡಿರಬಹುದು, ಒಂದು ಕಳ್ಳನಾಗಿರಬಹುದು, ಕದ್ದಿರಬಹುದು, ಅಥವಾ ನಮಗೆ ಆ ನಮ್ಮದಾಗದೇ ಇರೋದನ್ನು ನಾವು ಅನುಭವಿಸಿದ್ರು ಸಹ ಇದೆಲ್ಲ ಕೆಟ್ಟ ಹಣದ ಕರ್ಮ ಅಂತ ನಾವಿಲ್ಲಿ ಕನ್ಸಿಡರ್ ಮಾಡಬೇಕಾಗ್ತದೆ. ಸೊ ಇಂಥ ಒಂದು ಆಪಾದನೆಗಳು, ಇಲ್ಲದೇ ಇರೋ ಮಾತುಗಳು ಅಂತೀವಲ್ಲ, ಹಣದ ಬಗ್ಗೆ ಕೆಟ್ಟ ಮಾತುಗಳು ಹೇಳೋದು, ಹಣ ಇದ್ರೇನೆ ಎಲ್ಲ ಆಗುತ್ತಾ ಅಂತ ಅದನ್ನು ತೆಗೆದು ಬಿಸಾಕೋದು, ಈ ರೀತಿ ತಿರಸ್ಕಾರ ಮಾಡಬಾರದು. ಇವೆಲ್ಲ ಕೆಟ್ಟ ಕರ್ಮದ ಒಂದು ಗುಂಪು ಸೇರ್ಕೊಳ್ತದೆ. ಕ್ಲಾರಿಟಿ ಸಿಗಲಿ ಅಂತ ಬಿಡಿ ಬಿಡಿಯಾಗಿ ಹೇಳ್ತಿದ್ದೀನಿ. ಸೊ ಈ ಒಂದು ಕೆಟ್ಟ ಹಣದ ಕರ್ಮ ಅಂದರೆ ಒಂದು ಮಾತಲ್ಲಿ ಹೇಳಬೇಕಂದ್ರೆ, ಇಲ್ಲಿ ಈಗ ಸೀನಿಯರ್ಸ್ ಕೆಲವರು ಬಾಯಿಗಳಲ್ಲಿ ನಾವು ಕೇಳಿಸ್ಕೊಂಡೇ ಇರ್ತೀವಿ, ಹಣವೇ ಎಲ್ಲ ದುಷ್ಟತನದ ಮೂಲ ಅಂತ. ಯಾಕೆ ದುಷ್ಟತನಕ್ಕೆ ಯಾಕೆ ಮೂಲ ಆಗುತ್ತೆ ಹಣ? ಒಳ್ಳೆತನಕ್ಕೂ ಹಣನೇ ತಾನೇ ಮೂಲ ಆಗುತ್ತೆ. ಫ್ಯಾಕ್ಟಾಗಿ ಯೋಚನೆ ಮಾಡಿ. ಈಗ ನೀವು ಒಂದು ಏನೋ ಒಳ್ಳೆ ಮಾತು ಹೇಳಬೇಕು ಅಂದರೆ ಅದಕ್ಕೆ ಬೇಕಾಗಿರೋ ಒಂದು ಏನು ಇಂಗ್ರೀಡಿಯೆಂಟ್ಸ್ ಬೇಕು, ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಾ, ಅದಕ್ಕೆ ಬೇಕಾಗಿರೋ ಎಕ್ವಿಪ್ಮೆಂಟ್ಸ್ ಪರ್ಚೇಸ್ ಮಾಡಬೇಕು, ಅದಕ್ಕೂ ಸಹ ಹಣನೇ ಬೇಕಲ್ವ? ಈಗ ಅಷ್ಟ್ಯಾಕೆ ನಾನು ನಿಮ್ಮ ಮುಂದೆ ಮಾತಾಡಬೇಕಂದ್ರೂ ಒಂದು ಗ್ಯಾಜೆಟ್ ಬೇಕು, ಫೋನ್ ಬೇಕು, ಇವೆಲ್ಲ ಬೇಕು. ಇವೆಲ್ಲ ಮಾತಾಡ್ಲಿಕ್ಕೆ ಏನು ಹಣನೇ ತಾನೆ. ಸೊ ಕೆಟ್ಟದಕ್ಕೆ ಅಲ್ಲ, ಒಳ್ಳೆಯದಕ್ಕೂ ಮೂಲ ಹಣನೇ. ಅದು ಗೊತ್ತಿರೋದ್ರು ತುಂಬ ಯೂನಿವರ್ಸ್ಗೆ ಹತ್ರ ಆಗ್ತಾರೆ. ಕೆಟ್ಟದಕ್ಕೆ ಅಲ್ಲ, ಕೆಲವರು ಫಿಕ್ಸ್ ಆಗೋಗಿರ್ತದೆ ಅದು ಕೆಟ್ಟದಕ್ಕೆ ಅಂತ. ಹಣ ಕೆಟ್ಟದಕ್ಕೆ ಅಲ್ಲ, ಒಳ್ಳೆಯದಕ್ಕೂ ಮೂಲ ಸಹ ಹಣನೇ. ಸೊ ಹಾಗಾಗಿ ಆಮೇಲೆ ಇಲ್ಲಿ ನಮಗೆ ಈ ಹಣದ ಬಗ್ಗೆ ಹೆಚ್ಚೆಚ್ಚು ಆಲೋಚನೆಗಳು ಮಾಡ್ತಾ ಇರಬೇಕು. ಯಾಕೆ ಈಗ ಹೇಳಿದ್ನಲ್ಲ, ಫಾರ್ ಎಕ್ಸಾಂಪಲ್ ಆಧ್ಯಾತ್ಮಿಕ ಕಡೆಗೆ ಹೋಗ್ತಾ ನಾವು ಹಣದನ್ನು ತ್ಯಜಿಸಿದ್ರೆ ಅವೆಲ್ಲ ನಮಗೆ ಲಾಸ್ಟಲ್ಲಿ ರಿಸಲ್ಟ್ ಕೊಡೋ ಅಂಥ ಅವಕಾಶ. ಅಂದರೆ ಅವರು ಟ್ರಾವೆಲ್ ಮಾಡಿರ್ತಾರಲ್ವ, ಅವ್ರ ಇನ್ನರ್ ಮೈಂಡಲ್ಲಿ ಅವರು ಕಮ್ಯುನಿಕೇಟ್ ಮಾಡಿರೋದಕ್ಕೆ ಅವ್ರಿಗೆ ಕೊನೆ ಪಕ್ಷ ಅವಕಾಶ ಸಿಗುತ್ತೆ ಲಕ್ಸುರಿ ಲೈಫ್ನ ಲೀಡ್ ಮಾಡೋದಕ್ಕೆ. ಆದರೆ ಈ ಈ ಮೆಂಟಾಲಿಟಿ ಇರ್ತಾರಲ್ಲ, ಅಂದರೆ ಆ ಕಡೆ ಆಧ್ಯಾತ್ಮಿಕತೆಗೂ ಹೋಗೋದಿಲ್ಲ ಅವರು, ಈ ಕಡೆ ಲ್ಯಾವಿಶ್ನೆಸ್ಗೂ ಬರೋದಿಲ್ಲ, ಮಧ್ಯದಲ್ಲೇ ಮಾತುಗಳಾಡ್ತಾ ಇರ್ತಾರೆ. ಹಣ ನಮಗೆ ಸಿಗಲ್ಲ, ಹಣ ನಮಗೆ ಇರೋರ ಹತ್ರನೇ ಇರೋದು. ಆಮೇಲೆ ಹಣ ಇದ್ದೂ ಸಹ ಯಾರು ಧನವಂತರಿಲ್ಲಿ? ಧನವಂತರು ಅಂದರೆ ಯಾರು? ಹಣ ಸಂಪತ್ತು ಇರೋರೇ ಇಲ್ಲಿ ಧನವಂತರಂತ ಹೇಳಕ್ಕೆ ಕನ್ಸಿಡರ್ ಆಗೋದಿಲ್ಲ. ಯಾರಿಗೆ ಅದೃಷ್ಟ ಇರುತ್ತೆ, ಅದನ್ನು ಯಾರು ಅನುಭವಿಸ್ತಾರೆ? ಈಗ ಅದೇ ಪಾಯಿಂಟಿಗೆ ಬರೋಣ. ಅಂದರೆ ಹಣ ಸಂಪತ್ತು ಯಾರ ಹತ್ರ ಇದ್ರೂ ಅವರೆಲ್ಲ ರಿಚ್ ಪರ್ಸನ್ಸ್ ಅಲ್ಲ. ಯಾರದನ್ನು ತೃಪ್ತಿಯಿಂದ ಅನುಭವಿಸ್ತಾರೆ ಅವರೇ ಇಲ್ಲಿ ಧನವಂತರಾಗಿರ್ತಾರೆ, ಅಂದರೆ ರಿಚೆಸ್ಟ್ ಪರ್ಸನ್ಸ್ ಆಗಿರ್ತಾರೆ. ಈಗ ನಿಮ್ಮ ಮನೆಯಲ್ಲಿ ಕೊರಿತಾ ಇರ್ಬೋದು, ಹಣ ಆಗಿರ್ಬೋದು, ಚಿನ್ನ ಆಗಿರಬಹುದು, ಅದನ್ನು ನಿಮ್ಗೆ ಹಾಕ್ಕೊಳ್ಳೋ ಅಧಿಕಾರ ಇದೆಯಾ? ಅದೃಷ್ಟ ಇದೆಯಾ? ಅದನ್ನು ನೀವು ಅನುಭವಿಸ್ತಾ ಇದ್ದೀರಾ? ಅದನ್ನು ಸ್ಪೆಂಡ್ ಮಾಡಿ ಒಂದು ಒಳ್ಳೆ ಊಟ ತಿಂತಿದ್ದೀರಾ ಅಥವಾ ಒಬ್ಬರಿಗೆ ಸಹಾಯ ಮಾಡ್ತಿದ್ದೀರಾ? ಅದು ಲಕ್ಸುರಿನೆಸ್. ಓಕೆ, ತೃಪ್ತಿ ಹೊಂದಬೇಕು. ನಿಮ್ಮ ಬಳಿ ಏನಿದೆಯೋ ಅದನ್ನು ನೀವು ಅದನ್ನು ನೀವು ಅದೃಷ್ಟ ಪಡೆದಿರಬೇಕು ಅದನ್ನು ಅನುಭವಿಸೋದಕ್ಕೆ. ಇಲ್ಲಿ ಆ ಕೆಲವರಿಗೆ ಅದೃಷ್ಟ ಇಲ್ಲ ಅಂತ ತೆಗೆದು ಬಿಸಾಕೋದು ಮತ್ತೆ ಆ ಪಾಯಿಂಟ್ಸ್ನೆಲ್ಲ ರೈಸ್ ಮಾಡಬಾರ್ದು. ಇಲ್ಲಿ ಹಣದ ವಿಷಯದಲ್ಲಿ ಹೇಳ್ತಾ ಇದ್ದೀನಿ, ಅಂದರೆ ನಾವು ಅದನ್ನು ಅನುಭವಿಸ್ಬೇಕು ಅಂತ ಹೇಳ್ತಿದ್ದೀನಿ. ಯಾರು ಇರ್ತ ಇಟ್ಕೊಂಡಿರ್ತೀರಾ, ನಮ್ಮ ಹತ್ರ ಹಣ ಇದೆ ಬಿಡಿ, ನಾವು ರಿಚೆಸ್ಟ್ ಪರ್ಸನ್ಸ್ ಅಂತ ಹೇಳ್ಕೋಬಹುದು. ಆದರೆ ಅವ್ರಿಗೆ ಅದ್ರ ಮೇಲೆ ಅಧಿಕಾರ ಇದೆಯಾ, ಅನುಭವಿಸ್ತಾ ಇದ್ದಾರಾ, ಅದನ್ನು ಥಿಂಕ್ ಮಾಡಬೇಕು. ಅವಾಗೇ ಅವರು ಧನವಂತರಾಗಿರ್ತಾರೆ. ಮತ್ತು ಇಲ್ಲಿ ನಾವು ಹಣದ ಬಗ್ಗೆನೇ ಥಿಂಕ್ ಮಾಡೋವಾಗ ನಮಗೆ ಇಲ್ಲಿ ಒಳ್ಳೆ ಒಳ್ಳೆ ಒಂದು ರಸಾಯನಗಳು ಬಿಡುಗಡೆ ಆಗ್ತದೆ. ಮತ್ತು ನೀವಿಲ್ಲಿ ಇನ್ನೊಂದು ಮತ್ತೊಂದು ಅಂತ ಥಾಟ್ಸ್ ಬರಬಾರ್ದಿಲ್ಲಿ. ಯಾಕಂದರೆ ರಸಾಯನಗಳೇ ಬರದೇ ಇರೋರು ರಸಿಕನೇ ಅಲ್ಲ. ಈ ಅದೇ ಹೇಳ್ತಾ ಇದ್ದೀನಿ, ಇದು ಬೇರೆ ಪದ ಅಂತ ನೀವು ಥಿಂಕ್ ಮಾಡಬೇಡಿ. ಇಲ್ಲಿ ಈಗ ಒಂದು ಹೂವು ನೋಡ್ತೀವಿ ನಾವು, ಅದಕ್ಕೆ ರಿಯಾಕ್ಟ್ ಆಗಬೇಕು, ತೃಪ್ತಿ ಆಗಬೇಕು. ಒಂದು ಮಗು ಸ್ಮೈಲ್ ನೋಡ್ತೀವಿ, ಅದಕ್ಕೆ ನಮ್ಮಲ್ಲಿ ಒಂದು ಸ್ಪಂದನೆ ಬರಬೇಕು. ಅವರು ಆ ಮಗು ನಗ್ತಾ ಇದೆ ಅಂದರೆ ನಮ್ಮಲ್ಲಿ ಖುಷಿ ಬರಬೇಕು. ಆ ಸ್ಪಂದನೆ ಅಂತ ಇಲ್ಲದೆ ಇರೋರು ರಸಿಕರಲ್ಲ ಅಂತ. ಇದು ಬೇರೆ ಕೆಟ್ಟ ಅರ್ಥವಾಗಿ ನೀವು ಇಲ್ಲಿ ಪರಿಗಣಿಸಬೇಡ್ರಿ. ಯಾವುದೇ ಒಂದು ರಸಾಯನಗಳು ಬಿಡುಗಡೆ ಆಗದೆ ಇರೋರು ರಸಿಕರಲ್ಲ. ಅಂದರೆ ಇಲ್ಲಿ ತೃಪ್ತಿ ಹೊಂದಬೇಕು, ನಿಮ್ಮ ಬಾಡಿನ ನೀವು ತೃಪ್ತಿ ಪಡಿಸ್ಕೋಬೇಕು, ನಿಮ್ಮ ಇನ್ನರ್ ಮೈಂಡ್ನ ನೀವು ತೃಪ್ತಿ ಪಡಿಸ್ಕೊಬೇಕು. ಯಾಕೆ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಇದನ್ನ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ, ಅಂದರೆ ಇಲ್ಲಿ ರಸಾಯನಗಳ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಹಣದ ಬಗ್ಗೆ ಹೆಚ್ಚೆಚ್ಚು ಥಿಂಕ್ ಮಾಡಬೇಕು. ಆವಾಗ ನಮಗೆ ಹೋಮಿನೈಡ್ಸ್ ಅನ್ನೋ ರಸಾಯನಗಳು ಬಿಡುಗಡೆ ಆಗ್ತದೆ. ಈ ಹೋಮಿನೈಡ್ಸ್ ಅನ್ನೋ ರಸಾಯನಗಳು ಹೆಚ್ಚೆಚ್ಚು ನಮಗೆ ಬಿಡುಗಡೆ ಆಗೋದ್ರಿಂದ ನಾವು ಯೂನಿವರ್ಸ್ಗೆ ತುಂಬ ಹತ್ರ ಆಗ್ತೀವಿ. ಅವಾಗ ಯೂನಿವರ್ಸ್ ಸಬ್ಜೆಕ್ಟ್ ನಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ನಾವು ಏನು ಹೇಳಿದ್ರು ನಮ್ಗೆ ಅದು ಹತ್ರಷ್ಟು ರಿಸಲ್ಟ್ ಸಿಗ್ತಾ ಇರುತ್ತೆ. ಸೊ ಇಲ್ಲಿ ಏನು ಅರ್ಥ ಅಂದರೆ, ನೀವು ಸ್ಪಂದಿಸಬೇಕು, ಪ್ರತಿಯೊಂದನ್ನು ತೃಪ್ತಿ ಪಡಬೇಕು. ನಿಮ್ಮ ಬಳಿ ಇರೋ ಒಂದು ನಿಮ್ಮ ಸ್ವೇಚ್ಛತೆ ಏನಿದೆ ಅದನ್ನು ನೀವು ಅನುಭವಿಸ್ಲಿಕ್ಕೆ ಹಕ್ಕುದಾರರಾಗಿರಬೇಕು. ಹಣ, ಮನೆ, ವಸ್ತು, ಊಟ ಪ್ರತಿಯೊಂದು ನೀವು ತೃಪ್ತಿಯಿಂದ ಅದನ್ನು ಅನುಭವಿಸಬೇಕು. ಅದೇ ಲ್ಯಾವಿಶ್ನೆಸ್. ಹಣ ಇದ್ದು ಸಂಪತ್ತಿದ್ದು ಅದನ್ನು ಅನುಭವಿಸ್ಲಿಕ್ಕೆ ಇಲ್ಲ ಅಂದರೆ ಅವರು ಧನಿಕರಲ್ಲ, ಅವರಿಗೆ ಅದು ಹಕ್ಕುದಾರರಲ್ಲ ಅಂತ ಅರ್ಥ. ಅಂದರೆ ಆ ಒಂದು ಹಕ್ಕು ಯಾರು ಪಡೆದಿರ್ತಾರೋ ನಿಜವಾದ ಧನವಂತರು ಅವರೇ ಆಗಿರ್ತಾರೆ. ಸೊ ಇದೇ ಇವತ್ತಿನ ಕಾನ್ಸೆಪ್ಟ್. ಮತ್ತು ಜೊತೆಗೆ ಇಲ್ಲಿ ಈ ಕೆಟ್ಟ ಹಣದ ಕರ್ಮ ಅಂತ ಏನು ಹೇಳಿದ್ವಿ, ಹಣದ ಬಗ್ಗೆ ಕೆಟ್ಟ ಭಾವನೆ ಇರ್ತದಲ್ಲ, ಹಣನ ಹುಡ್ಕೊಂಡು ನಾವು ಹೋಗ್ಬಾರ್ದು, ಹಾಗಂತ ನಮ್ಗೆ ಬರೋದಿದ್ರೆ ಬರುತ್ತೆ, ಇದೆಲ್ಲಾನು ಈ ಒಂದು ಕೆಟ್ಟ ಹಣದ ಕರ್ಮದ ಲಿಸ್ಟಲ್ಲಿ ಬರುತ್ತೆ. ಸೊ ಈ ಕೆಟ್ಟ ಕರ್ಮ ಅನ್ನೋದು ಅಂದರೆ ಹಣದ ಕರ್ಮವನ್ನು ನಾವು ತ್ಯಜಿಸಬೇಕಂದ್ರೆ ಇದಕ್ಕೆ ಸಂಬಂಧಪಟ್ಟ ಒಂದು ಗ್ರಾಬವಿ ನಂಬರ್ ಇದೆ. ಅದನ್ನು ನೀವು ಇಲ್ಲಿ per day twenty three times ಹೇಳ್ಕೊಂಡ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಇರುತ್ತೆ. ಅಥವಾ ಪ್ರಾಕ್ಟಿಕಲ್ ಆಗಿ ಬರೆದು ಅದರ ಒಂದು ರಿಸಲ್ಟ್ನ ನೀವು ನೋಡಬಹುದು. ಆ ಒಂದು ಗ್ರಾಬವಿ ನಂಬರ್ ಏನು ಅಂದರೆ six three six seven nine seven six two ಅಂತ. Six three six seven nine seven six two ಇದನ್ನು ಪರ್ ಡೇ ನೀವು ಟ್ವೆಂಟಿ ತ್ರೀ ಟೈಮ್ಸ್ ಅಥವಾ ಟ್ವೆಂಟಿ ಫೈವ್ ಟೈಮ್ಸ್ ಬರೆದ್ರೂ ನಡೆಯುತ್ತೆ. ಇದು ಸದಾಕಾಲ ಮಾಡ್ತಾ ಇರಬಹುದು. ಯಾಕಂದರೆ ನಮಗೆ ಹಣದ ವಿಷಯದಲ್ಲಿ ಯಾವಾಗ ನೆಗೆಟಿವ್ ಥಾಟ್ಸ್ ಬರುತ್ತೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಈಗ ಹೇಳ್ತಾ ಇರೋ ಗ್ರಾಬವಿ ನಂಬರ್ ಯೂಸ್ ಆಗುತ್ತೆ. ನಮಗೆ ಹಣದ ಬಗ್ಗೆ ಕೆಟ್ಟ ಭಾವನೆನೇ ಇಲ್ಲ ಅಂದರೂ ಪರವಾಗಿಲ್ಲ, ಇದನ್ನು ಪ್ರಾಕ್ಟೀಸ್ ಮಾಡಬಹುದು. ಯಾಕಂದರೆ ನಿಮ್ಮ ಒಂದು ಚಿಕ್ಕ ಚಿಕ್ಕ ವಯಸ್ಸಿನಿಂದ ಬಂದಿರೋ ಜೀವನ ಶೈಲಿನಲ್ಲಿ ನೀವು ಹಣದ ವಿಷಯದಲ್ಲಿ ಎಡವಟ್ಟುಗಳು ಮಾಡಿರಬಹುದು, ಥಾಟ್ಸ್ನ ರಿಲೀಸ್ ಮಾಡಿರಬಹುದು, ಅದು ನಿಮಗೆ ಇವಾಗ ಎಫೆಕ್ಟ್ ಆಗ್ತಾ ಇರಬಹುದು, ಕೆಟ್ಟ ಹಣ ಕರ್ಮ ಅಂತ. ಸೊ ಈ ಒಂದು ಕೆಟ್ಟ ಹಣದ ಕರ್ಮ ಏನಿದೆ ಅದನ್ನು ನೀವು ಥ್ರೋಔಟ್ ಮಾಡ್ಕೊಬೇಕು ಅಂದರೆ ಈಗ ಹೇಳ್ತಾ ಇರೋ ಈ ಗ್ರಾಬವಿ ನಂಬರ್ ಯೂಸ್ ಆಗುತ್ತೆ, ನಾ ಹೇಳಿರೋ ಈ ಮೆಥಡು ಸಹ ಯೂಸ್ ಆಗುತ್ತೆ. ಸೊ ಫಾಲೋ ಮಾಡಿ ನೋಡಿ. ಈ ವಿಡಿಯೋನ ನಾಲ್ಕು ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. Thank you thank you for watching.